ಏನು ನಾವು ಒತ್ಕೊ ಬರ್ತಾರೋ ವಿಡಿಯೋ ಈಗ ನೋಡ್ತಾ ಇದ್ರೆ ನೋಡಿ, ಒತ್ಕೊ ಬರ್ತಾರೋದು, ಎಳ್ಕೊ ಬರ್ತಾರೋದು, ಬರೀ ಪೈಪ್ಗಳು ಇಲ್ಲಿ ಮುಡುಗಿರೋವು ಏಕ ಬರೀ ಪೈಪ್ ಕಲೆಕ್ಷನ್ ಕೊಡೋಕೆ. ಹಾಂ, ಎಷ್ಟು ಎಷ್ಟು ಅಂತ ಬೇಕಾಗವು ಟೋಟಲ್?
ಅಣ್ಣ, 14ರಿಂದ 15 ಲಂತ್ ಬೇಕು ಅಣ್ಣ.
15 ಲಂತು.
320 ರೂಪಾಯಿ ವೈಣಿ ವೈಣಿ.
320 ಆದದ, 350 ಆದದ, ಬಾಡಿಗೆ ಗಿಡ್ಗೆ ಎಲ್ಲ ಸೇರಿ.
ಹಾಂ.
ಬರೀ ಪೈಪ್ಗೆ ಒಂದು 5,000 6,000 ಹಾಕ್ಬೇಕು ಅಂತಂದ್ರೆ, ಇನ್ನಿದು ಬಿತ್ತನೆ ಬೀಜ ನಾವು ಉಯ್ಸಿ, ನರ್ಸರಿಲಿ ಉಯ್ಸಿ, ಅವು ತಗೊಬಂದು ನೆಟ್ಟಿ ಅವು ಫಲ ಬರೋದಕ್ಕೆ ಇನ್ನೆಷ್ಟೆಲ್ಲ ಖರ್ಚು ಆಯ್ತದೆ.
ಮೊದಲೇ ಮಾಡಿ.
ಹಾಂ.
ಅಣ್ಣ, ಈಗ ಪೇಪರ್ ಹಾಸಕ್ಕೆ 15,000 ತಿರುಗದೆ ಅಣ್ಣ.
ಹಾಂ, 15-20 ಸಾವಿರ ಗೊಬ್ಬರ ಗೊಬ್ಬರ ಉಪ್ಪು ಅವೆಲ್ಲ.
ಒಂದು ರೋಲ್ಗೆ ಗೊಬ್ಬರ ಒಂದು ತಾಟ್ರ ಗೊಬ್ಬರ ಅಣ್ಣ, ಹೆಚ್ಚು ಕಡಿಮೆ 4,500 ಆಗದೆ.
ಹಾಂ ಹ್ಞೂ ಹಾಂ, ಹೌದು.
ಒಂದು ತಾಟ್ರ ಗೊಬ್ಬರ 4,500 ಆಗದೆ ಅಣ್ಣ.
ಹಾಂ, 4,500ನ.
ಈಗ ಪೇಪರ್ಗೆ 5,000 ಆಗದೆ, ಉಪ್ಪು ಅಣ್ಣ 3,000 ಆಗದೆ ಅಣ್ಣ.
ಹ್ಞೂ ಹಾಂ,
ಈಗ ಪೈರುಗೆ ಈಗ ಹೆಚ್ಚು ಕಡಿಮೆ ಸೌತೆ ಪೈರಿಗೆ ಇದು 8 ಪ್ಯಾಕೆಟ್ ಹೇಳೋರಣ್ಣ, 6 8 ಪ್ಯಾಕೆಟ್ಗೆ.
ಎಷ್ಟು? 8 ಪ್ಯಾಕೆಟ್ ಹೇಳಿರೋದು. 850, 850 ಅಂತೇನೋ ಹೇಳೋರ ಪ್ಯಾಕೆಟು, ಒಂದು ಪ್ಯಾಕೆಟು.
ಹಾಂ.
ಹಾಂ, ಅವು ಉಯ್ಸೋಕ್ಕೆ ನರ್ಸರಿಯರ್ ಚಾರ್ಜು ಒಂದೊಂದಲ್ಲ ಅಣ್ಣ ಖರ್ಚು, ಒಂದೊಂದಲ್ಲ, ಸಣ್ಣ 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 ಸಣ್ಣದಾಗಿ ಎಲ್ಗೋ ಹೊಂಟೋಯ್ತದೆ. ಬಿಸ್ನೆಸ್ ಥರ ವ್ಯವಸಾಯ ಬಂದು ದುಡ್ಡಿದ್ರೆ ವ್ಯವಸಾಯ, ಇಲ್ಲ ಅಂತಂದ್ರೆ ಇಲ್ಲ.